ಆ ಮಗ ಯಾರ್ದ್ಲ ಇದು? ಆ? ಕೃಷ್ಣ, ಇದು ಯಾರ ಮಗ ಕರ್ಕ ಬಂದಿದೀಯ? ಆ? ಹೋಗು ತಗೊಂಡು.
ಏ ಮಗವಂಗ ಅಂತಿದ್ದಿಲ್ಲವ ನೀನು?
ಎಲ್ಲಿತ್ತು ಏನ್ ಕತಿಯೋ? ಅದ್ ಯಾವ ಮಗ ಕರ್ಕ ಬಂದಿದೀಯೇ? ಹೋಗು ಮರುಟ್ ಬಾ. ಯಾರ ಮಗ ಕರ್ಕ ಬಂದಿದಿ? ಹಾ, ಯಾರ್ದು ಮಗ ಇದು? ಅತ್ತೆ ಮೊದ್ಲು ಕೇಳಿ ಮಗ ಯಾರ್ದು ಅಂತ. ಬಾಯಿ ಮುಚ್ಕೊಂಡು ನಿಂತಿರೋ ನೋಡಿದ್ರೆ ಗೊತ್ತಾಗ್ತದೆ ಕತೆ ಯಾರ್ದು ಏನು ಅಂತ. ಓ ಕೇಳಿ ನೀವು, ಯಾರ್ದು ಮಗ ಇದು? ಎಲ್ಲಿತ್ಲ?
ಅವ ಕಸ ಇಡಕ್ ಹೋಗಿದ್ನಲ್ಲ, ತಿಪ್ಪೆ ಒಳಗಿತ್ತು ಕಣವ.
ಓ ನಂಬ ಮಾತು ಬಿಡು, ನಂಬ ಮಾತು. ತಿಪ್ಪೆ ಒಳಗೆ, ತಿಪ್ಪೆ ಒಳಗಿತ್ತ ಮಗ ಇದು? ಎಂತ ತಿಪ್ಪೆ ಒಳಗಿತ್ತು? ಈ ಕಾಲದಲ್ಲಿ ಮಕ್ಕಳ ತಿಪ್ಪೆ ಒಳಗೆ ಎಸ್ಬಿಟ್ಟಾರ ಮಕ್ಕಳಿಲ್ಲ ಅನ್ನೋ ಕಾಲದಲ್ಲಿ. ಏ ಅದು ಏನು ಕೇಳತೆ? ನಿಜ ಹೇಳು, ಮಗ ಎಲ್ಲಿತ್ತು ಅಂತ ಕರೆ ನೀನು ಕೂಡ. ತಮಾಷೆ ಹೇಳ್ಬೇಡ, ತಮಾಷೆಯ ನೀನು. ಎಂತ ತಿಪ್ಪೆ ಒಳಗಿತ್ಲ? ಸರಿ ಯಾಕೆ ತರಕೋದೆ ನೀನು? ಓ ಎಂತ ತಿಪ್ಪೆ ಒಳಗಿತ್ತು ಗೊತ್ತಾಗಿಲ್ಲ ನಿನ್ಗೆ? ಓ ತಮಾಷೆ ಆಡ್ತಾನೆ ತಮಾಷೆಯ. ಏ ಅದೀಗ ಹೊಲ ಮಡಿಟ್ ಬಾ. ಓ ಏನ್ ತಮಾಷೆಯಾ? ಏನ್ ತಿಳ್ಕೊಬಿಟ್ಟಿದ್ಯಾ ನೀನು? ಒಂದ್ ಮಗ ಮನೆ ತತ್ತೀನಿ ಅಂದ್ರೆ ಹೊಲ ಯಾರ್ದೋ ಏನೋ ಥೂ, ಜನ ಅಕ್ಕಪಕ್ಕದವ್ರು ಕಂಡ್ರೆ ಹಾಡ್ಕೊಳಕಿಲ್ಲ ಹೊಲ. ಅದೇ ಸುಮ್ನೆ ಕೂತ್ಕೊಳ್ಳಿ ನೀವು, ಪೆದ್ ಪೆದ್ರಂಗ್ ಮಾತಾಡ್ಬಿಡಿ ಕತೆ. ಸುಮ್ ಸುಮ್ನೆ ಯಾರುವೇ ಕಂಡೋರ್ ಮಗ ಎತ್ಕ ಬರಕ್ಲ ಕತೆ. ಇನ್ನೇನು ಎಲ್ಲಿಂದ ತಂದೆ ಅಂತ ಹೇಳೋರು, ಅದಕ್ಕೆ ತಿಪ್ಪೆ ಒಳಗಿತ್ತು ಅಂತ ಹೇಳ್ತಾರೆ.
ನಿಜವಾಗ್ಲೂ ಕಣದ್ಕೆ ತಿಪ್ಪೆ ಒಳಗೆ ಇದ್ದಿದ್ದು. ಲೇ ನನ್ಗೆ ಯಾಕತ್ಕೆ ಸುಳ್ಳು ಹೇಳಲ್ಲ ನಾನು ನಿಮಗೆ? ಯಾವ ನಾನು ನಿಜವಾಗ್ಲೂ ಹೇಳ್ತಾನೆ ಕಣವ, ತಿಪ್ಪೆ ಒಳಗಿತ್ತು ಕಣವ ಮಗ.
ತಿಪ್ಪೆ ಒಳಗಿದ್ರು ಯಾಕೆ ತರ್ಬೇಕಿತ್ತು? ಯಾಕೆ ತರ್ಬೇಕಿತ್ತು? ಇಲ್ಲಿ ನಿನ್ಗೆ ಕೆಲಸ ಇಲ್ದಾರೆ ನಿಂತಿದ್ದಿ, ಆ ಮಗ ಬೇರೆ ಏನ್ ಮಾಡಕ್ ತಕ ಬಂದಿದಿ? ನೀನೇ ಬಿಟ್ಟು ನಿಂತಿದ್ಯಲ್ಲ.
ಮನ್ಗುಸ್ತೀನಿ ಕಣವ ಹಾಸಿಗೆ ಮೇಲೆ.
ಮನ್ಗಿಸಿಯೇ ಎಂತ ಮನ್ಗಿಸಿಯೇ? ಬೇಡ, ತಗೊಂಡೋಗ್ ಮುಡ್ಬಿಟ್ಟು ಬರಗು ಹೋಗಪ್ಪ. ನಮಗೆ ಕತೆಗಳು ಏನು ಬೇಡ, ಮೊದ್ಲು ತಗೊಂಡೋಗ್ ಮುಡ್ಬಿಟ್ಟು ಬರಗು ಹೋಗು. ಅಯ್ಯೋ ಶಿವನೇ ಭಗವಂತ, ಅದ್ಯಾವ್ದೋ ಮಗ ಎತ್ಕ ಬಂದವನಲ್ಲ. ಆಯ್ ಯಾ ನನ್ ಸೌತಿ ತಗೊಂಡೋಗಿ ತಿಪ್ಪೆ ಒಳಗೆ ಹಾಕಿದರು. ನನ್ ತಿಪ್ಪೆನೆ ಬೇಕಿತ್ತ ಅವ್ರಿಗೆ? ಬೇವರ್ಸಿ ಮುಂಡೇರ್ಗೆ, ಚೆಂಗ್ಳು ಮುಂಡೇರ್ಗೆ. ಅದ್ ಯಾರ್ ಕದ್ ಬಸ್ರಾಯಿ ಏನ್ ಕತಿಯೋ ಎತ್ಬಿಟ್ಟು ನನ್ನ ತಿಪ್ಪೆ ಒಳಗೆ ಹಾಕವ್ರಲ್ಲ. ಆ ನಾಲ್ಕು ಜನ ಕೇಳಿದ್ರು ನಾವ್ ಏನ್ ಹೇಳ್ಬೇಕು? ಹ್ಮ್ ಲಾ, ಏನ್ ಮಾಡ್ಬೇಕು ಅಂತ. ಅದ್ ಯಾವ ಗುಡ್ಸಟ್ಟಿ ಹಾಕಿದಳೋ, ಯಾರ ಸೌತಿ ಹಾಕಿದಳೋ, ಅವಳಗ್ ಬರ್ಬಾರ್ದು ಬರ, ಅವ್ನು ಹೊತ್ಕೊಂಡೋಗು ಅನಷ್ಟು ಬರ ನಾನು ಅಂತ ಬಂದ್ಬಿಟ್ರೆ ಆ ಸೌತಿನ ಬುಟ್ಕಿಟ್ ಕೊಡಕಿಲ್ಲ ಅಲ್ಲ. ಹೊಲ ಎಲ್ಲಿ ಸೊಲ್ಲೆ ಮುಡಿಟ್ ಬಾವಲ ಏನಾರ ಹೋಗ್ಲಿ, ನಿನ್ಗೆ ಯಾತಿಕ್ಲ ನಿನ್ಗೆ ಯಾತಿಕೆ ಅಂತ ನಮ್ಮನ್ನ ಬೀದಿಗೆ ಎಳೆಕೆ ಕೂತಿದೀಯಾ?
ಏನವ ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಕೂತಿ ಕಣವ. ಪಾಪ ಮಗ ಏನವ ಮಾಡ್ತು ಅವ, ಒಂದ್ ಸ್ವಲ್ಪ ಸಿರ್ಸ್ಕೊಳ್ಳದ ಕಣವ. ಅವ್ರ ಮನೆಯವ್ರು ಯಾರೋ ಬಂದು ಕೇಳಾಕ ಕೊಡಕಾಯ್ತದ ಸುಮ್ಕಿರವ. ಇಲ್ಲಾಂದ್ರೆ ಹಾಸಿಗೆ ಸ್ರ ಮುಖ್ಯ ಶುದ್ಧ ಮಾಡ್ಬಿಟ್ಟು ಕೊಡದ.
ಮನೆಗಂತೂ ಬ್ಯಾಡ ಅನ್ನತೆ. ಅವನ್ಗರೆ ಬುದ್ಧಿ ಇಲ್ಲ, ನಿಮ್ಗೆ ಬುದ್ಧಿ ಇಲ್ವತೆ? ಯಾವ ಮಗವ ಯಾ ಎಲ್ಲಿತ್ತು ಏನ್ ಕತಿಯೋ, ಯಾರು ಎತ್ತಿದಾರ ಆ ಮಗದು ನಮ್ಮ ಮನೇಲಿ ಇಸ್ಕೊಳ್ಳೋದ ನಮ್ಮ ಹೆಸ್ರು ಹೇಳಕ್ಕೆ ಬ್ಯಾಡಿ ಹೋಗಿ ಫೋನ್ ಮಾಡಿ ನಂಬರ್ ಗೊತ್ತಿದೆ, ಆಶ್ರಮ ತಗೊಂಡೋಗಿ ಬಿಡ್ಬಿಡ್ಲಿ. ಕೂತ್ಕೋಕ, ನಿಮ್ಗೇನ್ ಗೊತ್ತು? ಕಳ್ರು ಕಳ್ರು ಅಂದಾರ ತಿಪ್ಪೆ ಒಳಗೆ ಏನು ಎತ್ಕೊ ಬಂದಿಲ್ಲ ಕತೆ, ಎಲ್ಲಿಂದ ತಂದಿರ್ಬೇಕು. ಸುಮ್ಮನೆ ಹಂಗ ನಾಟಕ ಆಡೋದು ನನ್ಗೆ ಗೊತ್ತಿತ್ತು. ಅತ್ತೆ ಹೊಗಳ್ತಿತ್ತಲ್ಲ ಅವತಾರೆ, ನನ್ನ ಮಗ ಕಸ ಇಡಕ್ ಹೋಯ್ತಾನೆ, ನನ್ನ ಮಗ ಕಸ ಗುಡಿಸ್ತಾ ಅಂತ ಆಗ್ಲೇ ಅನುಮಾನ ಇತ್ತು. ಇಷ್ಟು ದಿವಸ ಹೋಗ್ದಿರೋನು ಈಗ ಯಾಕೆ ಹೋದ ಕಸ ಹಾಕಕ್ಕೆ ಅಂತ ನಾನು ಅದನ್ನೇ ಅನುಮಾನ ಪಡ್ತಿದ್ದೆ. ಯಾಕೆ ಅಂತ ಈಗ ಗೊತ್ತಾಯ್ತು ನನಗೆ.
ಮುಚ್ಚಕ್ಕೆ ಬಾಯ, ಯಾವ್ದಾರು ಬರೀ ತಪ್ಪು ಹುಡ್ಕರಿ ನೀವು. ತಪ್ಪು ಹುಡ್ಕದ್ಬಿಟ್ರೆ ನೀನು ಬರೀಕಿಲ್ಲ ನಿಮಗೆ.
ಕಣಪ್ಪ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದ್ಗೋದಿದ್ರಂತೆ. ಹ್ಮ್ ನಾನು ಇರೋದು ಹೇಳ್ತಾವನೆಲ್ಲ, ಅದಕ್ಕೆ ತಪ್ಪು ಹುಡುಕ್ತೀನಿ. ಅಯ್ಯೋ, ಬಿ ಊರಿಗೆ ಬಂದಳು ನೀರಿಗೆ ಬರಲ್ವ ಅಂತ ಇದು ನನಗೆ ಯಾವ ಥರ ಗೊತ್ತಾಗ್ದಾನೆ ಇದ್ದದ, ಗೊತ್ತಾಗೇ ಆಯ್ತದೆ. ಅತ್ತೆ ಏನಾರೇ ಆಗ್ಲಿ ಮನೆಗೆ ಸೇರ್ಸ್ಕೊಬೇಡಿ ಕಣತೆ, ತಕೊಬರ್ಬೇಡಿ ಮನೆಗೆ. ನಾನು ಮಾತ್ರ ಈಗಲೇ ಹೇಳ್ತೀನಿ, ನಾನು ಮಾತ್ರ ನೋಡ್ಗಿಡ್ಕೊಳಕಿಲ್ಲ ಕಣಪ್ಪ. ನೀವು ತಕ್ಕಿಕ ಬಂದ್ರೆ ನಾನು ಸುಮ್ಮನೆ ಐಕಿಲ್ಲ. ಯಾರ್ಯಾರ್ದ ಮಗವ ನಾವೆಲ್ಲ ನೋಡ್ಕೊಳವ, ಇಲ್ಲಿ ನಮ್ಗೆ ಕೆಲಸ ಮಾಡೋರು ಇದನ್ನ ಸಾಯ್ತಾ ಕೂತೀವಿ.
ನೀವು ಯಾರು ನೋಡ್ಕೋಬೇಡಿ, ಸುಮ್ಕಿರೋಕೆ ನಾನೇ ನೋಡ್ಕೋತೀನಂತೆ. ನೀವು ಯಾರು ನೋಡ್ಕೋಬೇಡಿ, ಅದು ಯಾರೋ ಮೇಲೆ ಯಾರು ಏನು ಅಂತ ಕೇಳ್ಕೊ ಬಂದ್ಬೇರೆ ಬೇಕಾದ್ರೆ ಕೊಟ್ಟು ಕಳ್ಸಕ್ಕಾಯ್ತದೆ ಮಗವ.
ಬೇಡ ಬೇಡ, ಆ ಕೆಲಸನೂ ಈಗಲೇ ಮಾಡು ಹೋಗು, ಮನೆಗೆ ಬೇಡ ಅತ್ತೆ, ಮನೆಗೆ ಬೇಡಿ ಕಣತ್ತೆ, ಬೇಡ. ಯಾರಾದ್ರೂ ಹುಟ್ಟಿದ ಮಗವ ನಮ್ಮ ಮನೆ ಯಾಕೆ ಮಡಿಕೊಳ್ಳೋದು, ನಮ್ಮ ಮನೆ ಹೆಸರು ಹೇಳಕ್ಕೆ ಹುಚ್ಚು ಬಂದಿದ್ದದ ನಮ್ಗೆ. ಬೇಡ ಬೇಡ, ಎತ್ಕೊಂಡು ಹೋಗು, ಅಲ್ಲೇ ಮುಗಿಸ್ಬಿಟ್ಟು ಹೋಗು. ಇಲ್ಲಾಂದ್ರೆ ಹೋಗು, ಯಾರಾದ್ರೂ ಫೋನ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಕೊಟ್ಬಿಡು ಹೋಗು. ಮೊದ್ಲು ಕೊಟ್ಟಿಯೋ ಇಲ್ವೋ ಕೃಷ್ಣ ನೀನು?
ಸರಿ ಬಿಡವ, ಎಲ್ಲ ಯಾಕಂಗೆ ಕಿರ್ಚಾಡಿರಿ, ಕೊಟ್ಬಿಡ್ದ ಬಿಡವ.
ಹ್ಞೂ ಹಂಗ್ ಮಾಡಿ ಅದನ್ ಬಿಟ್ಟು ಇದ್ ಗಿರ್ಸ್ಕೊಬಿಟ್ರಂತೂ ನಾ ಸುಮ್ಮನೆ ಐಕಿಲ್ಲ.
ಸುಮ್ಕಿರೋದಕ್ಕೆ ಅಳ್ಬೇಡಿ, ಅದ್ಯಾಕತ್ ಹಿಂಗತ್ತೀರಿ? ಆ ಮಗ ನಿಮ್ಗೆ ಏನು ಮಾಡ್ತೀವಿ ಅದ್ರ ಪಾಡ್ಗದು ಇರೋದು. ಸುಮ್ಮನಿರಿ ಸದ್ಯ, ಅಳ್ಬೇಡಿ ಸುಮ್ಮನಿರಿ, ನಾನೇ ತಗೊಂಡೋಗಿ ಆಶ್ರಮ ಕೊಟ್ಬಿಡ್ತೀನಿ.
ಮೊದ್ಲ ಕೆಲಸ ಮಾಡು ಹೇಳಿ ಸಿಕ್ ಸಿಕ್ಕಿದ್ಮೇಲೆ ನಿಂಗೆ ಎತ್ಕೊಂಡ್ಬರ್ಬೇಡ ನೀನು ಅಂತ. ಎಲ್ಲ ಕೇಡ್ಗಲ್ಲ ನಿನ್ಗೆ ಬಂದಿರೋ ದೊಡ್ಡ ರೋಗ. ಯಾಕ್ಲಂಗ್ ಮಗ ಎತ್ಕೊಬರ್ತಾ ಇದೀನಿ ನೀನು? ಹಾ, ಸಿಕ್ ಸಿಕ್ಕಿದ್ಮೇಲೆ ಎತ್ಕ ಎತ್ಕೊಬಂದು ತಮಾಸಿಲ್ಲ ನೀನು. ಜನಗಳು ಬಂದು ಯಾರ್ದ ಏನ ಹೆಂಗ್ ಬತ್ತು ಅಂದ್ರೆ ಏನೇ ಹೇಳೋದು. ಈ ಕಾಲದಲ್ಲಿ ಏನೇನೋ ಮಾಡಾರಂತೆ, ಹಾ ಆಮೇಲೆ ಬಕ್ರಗಳೆಲ್ಲ ಮಾಡಾರಂತೆ. ಆಮೇಲೆ ನೀನ್ ಎತ್ಕೊ ಬಂದಿದೆ, ನಿನ್ಗೆಲ್ಲ ಬತ್ತು ಮಗ ಅಂದ್ರೆ ನೀನ್ ಎಲ್ಲ ಹೇಳಿ ಎಲ್ಲ ಕಿಡ್ನಾಪ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಅಂತ ಕೂತಾರೆ. ಅಂತದ್ರಲ್ಲಿ ನೀನು ಸಿಕ್ಕಿದ ಮಗ ಎತ್ಕೊ ಬಂದಿದೆಯಲ್ಲ.
ಸುಮ್ಕುತ್ಕ ಯಾರ್ಯಾರ್ದ ಮತ್ತೆ ಕೇಳ್ಕೊಂಡು ಹೋದ್ರೆ ದಡ್ ದಡಿ ಅಂಗಡಿವೆ ಜಾಣ ಬುದ್ಧಿನ ಇಲ್ವವ ನಿನಗೆ? ಹಾಂ, ನಾವೇನು ಕಳ್ತನ ಮಾಡಕ್ಕೆ ಹೋಗಿದ್ದಾನವ? ತಿಪ್ಪೇರಿತ್ತು ಕಣವ, ಏನು ಗುಳು ಅಂತ ಅಳ್ತಿತ್ತು, ಅದು ಕರ್ಕ ಬಂದೆ ಬಿಡವ. ಸರಿ, ಆಶ್ರಮ ಕೊಟ್ಬಿಡ್ದ ಬಿಡು. ಇದ್ಯಾರದ್ಲ ಇದು ಮಗ? ಪಾ ತಿಪ್ಪೇರಿತ್ತು ಕಣಪ್ಪ, ಬಡ್ಡಿ ಐದ್ನೇ ತಿಪ್ಪೇರಿತ್ತು ಅಂದ್ಬಿಟ್ಟು ಯಾಕೆ ಎತ್ಕೊ ಬಂದೆ ನೀನು? ಜ್ಞಾನ ಇಲ್ಲ ನಿನಗೆ? ಎಲ್ಲ ಏನಪ್ಪ ಹಿಂಗಾಡ್ತಿದ್ರಲ್ಲಪ್ಪ. ಮೊದ್ಲು ಈಚು ಕರ್ಕೊಂಡೋಗು, ಮೊದ್ಲು ಈಚು ಕರ್ಕೊಂಡ್ರೆ ಬಚಾವದೆ ನೀನು. ಕಾಲ ಮುರಿದು ಬಿಡ್ತೀನಿ ಕಾಲ ನಿನಗೆ. ಮೊದ್ಲು ಈಚು ಕರ್ಕೊಳ್ಳಲ್ಲ. ಯಾವ ಮಗಲ್ಲ ಇದು? ಎಲ್ಲಿತ್ಲ ಒಲ? ಓ, ಎದ್ರಿಕೆ ಭಯ ಇಲ್ದನೆ ಕರ್ಕ ಬಂದನೆ, ಎದ್ರಿಕೆ ಭಯ ಇಲ್ದನೆಯ ಮನೆ ಒಳಿಕೆ ನೋಡ್ತಾ ನಿಂತಾಳು ನೋಡಿ ಇವಳು ಬೇರೆ.
ನಾನೇನು ನೋಟ್ ನಿಂತಿದ್ದಾನ ಉಗಿತಾವನಿ ಕ್ಯಾಕೆ ಕೊಡ್ಸಿ ಅವನಿಗೆ ಕತೆ. ನಿಂತ್ಕೊ ಸುಮ್ಮನೆ ನೀನು ಮಾತಾಡಬೇಡ.
ಏನ್ ಬರ್ಬಿಡೋದು ನಿಲ್ಲ ನೀನು, ಎಲ್ಲ ನಿನ್ನಿದೇ ಕತೆ.
ನೋಡೋಣ, ತಿಪ್ಪೇರಿತು ಕಣಣ್ಣ, ಎತ್ಕೊ ಬಂದೆ. ತಿಪ್ಪೇರಿತಾ? ಯಾರೋ ತಂದು ಹಾಕಿರೋದು ಪಾಪ ಮಗವ. ಪಾಪ ಕಣಣ್ಣ, ಅದಕ್ಕೆ ಹೊಟ್ಟೆ ಉರ್ಕೊಂಡು ತಕ ಬಂದೆ ಕಣಣ್ಣ. ಊರೆಲ್ಲ ಬೈತಾರಲ್ಲಣ್ಣ. ಪಾಪ ಚೇ, ನನಗೂ ಹೊಟ್ಟೆ ಉರಿತದೆ ಕವ. ಪಾಪ ಇರ್ಲಿ ಬಿಡವ ಪಾಪ ಮಗ. ಮಕ್ಕಳು ಯಾವ ಇಲ್ವಲ್ಲ, ಇರ್ಲಿ ಬಿಡವ ಪಾಪ.
ಅಯ್ಯೋ ಅಯ್ಯೋ ಅಯ್ಯೋ, ಮನಾಳ್ ನನ್ನ ಆಟ ಕಳ್ದಿರೆ ಅದ್ಯಾಕ್ಲ ನಮ್ಮ ಮನೇಲಿ ಮಕ್ಳಿದೆ ಅನ್ಬಿಟ್ಟು ಯಾವ್ದೋ ಒಂದ್ ಮಗ ಮನೇಲಿ ಇಸ್ಕೊಳ್ಳೋದ ಅಂತ ಮಾತಾಡ್ತಿದ್ಯಲ್ಲ ನೀನುವೇ.
ಪಾಪ ಕಣವ, ತಬ್ಬಲು ಮಗ ಕಣವ, ಹೊಟ್ಟೆ ಉರಿತದೆ. ತಂದು ಯಾವ ಬಡ್ಡಿ ಮಕ್ಕಳು ಏನೋ ಮನಗಿಸ್ಬಿಟ್ಟು ಉಂಟವ್ರೆ ಕಣವ ಪಾಪ. ಅದ್ರ ಮುಖ ನೋಡವ ಎಷ್ಟು ಹೊಟ್ಟೆ ಉರಿತದೆ.
ನೀನು ಏನಾರ ಅನ್ನು, ತಬ್ಬಲು ಮಗ ಅಂತ ಮಾತ್ರ ಅನ್ಬಿಡಕನಪ್ಪ. ನಾನುವೇ ಭಾರಿ ಕಷ್ಟಪಟ್ಟಿನಿ ಚಿಕ್ಕವನ್ ಜೊತೆ ಹೊಡೆದಾಡಿ ಮಾಡಿ. ನನ್ಗೂ ತಬ್ಬಲು ಮಗಳು ಅಂದ್ರೆ ಏನು ಅಂತ ನನಗೂ ಗೊತ್ತು. ಬೇಡ ಕಣಪ್ಪ, ತಬ್ಬಲು ಮಗ ಅಂತ ಮಾತ್ರ ಅನ್ಬೇಡ, ನನಗೆ ನೆನಪು ಅನ್ಬಿಡ್ತದೆ ನನ್ಗೆ.
ಹಂಗಲ್ಲ ಕಣವ, ನೀನ್ ಯಾಕೆ ನೆನ್ಸ್ಕೊಂಡು ಇಲ್ಲ ಮುಂದೆ? ಏ ಏನಾರೇ ಆಗ್ಲಿ, ಆ ಮಗ ಮನೇಲಿ ಇರಂಗಿಲ್ಲ ಅಷ್ಟೇ.
ಏ ಅದಕ್ಕೆ ಅದೇ ಕತೆ, ಮಗ ಇರ್ಬೇಡ್ದು ಅಷ್ಟೇ ಮನೇಲಿ. ಚೆನ್ನಾಗಿ ಮಾಡ್ತಿದ್ರಿ ಬಿಡಿ ನೀವೇ. ಏನಾರೇ ಆಗ್ಲಿ
ಸುಮ್ಮನೆ ನಿಂತ್ಕೊಂಡು ನೀನು ರತ್ನಿ, ಇಲ್ಲ ಅವ್ವ ಇಲ್ವ ಮಾತಾಡಕ್ಕೆ? ನೀನ್ ಯಾಕೆ ಹಂಗಾಡ್ತಿದ್ಯಾ?
ಏನಾರೇ ಆಗ್ಲಿ ಆ ಮಗನ ಮನೆಗೆ ಬೇಡ ಅಷ್ಟೇ ನಾನು ಹೇಳೋದು.
ಯಾಕದು ಹೊತ್ಕೊಂಡು ನೀನು ತುಳ್ದಾಕದ ಅದ್ರ ಪಡೆದು ಅದು ಇರ್ತದೆ. ಆಮೇಲೆ ಅವ್ರು ಅವ್ವಪ್ಪ ಬಂದು ಕೊಟ್ಟು ಕಳ್ಸ್ರು ಆಯ್ತು ಬಿಡು.
ಮಾತಾಡತ್ತೆ.
ಲ ಓಲ, ಏನು ನಿಮ್ಮ ಧರ್ಮಕ್ಷೇತ್ರ ಮಡಗಿಲಕತ್ತ ನೀನು? ಹೊಲ ಹಸ್ಗಿಸ್ರಮ್ದ್ರೆ ಬೆಳೀತದೆ ಬಿಡ್ಲ, ನಮ್ಗೆ ಯಾಕೆ? ಓ ಪಾಪ ಕಣಪ್ಪ. ಏ ಒಂದು ಸ್ವಲ್ಪ ದಿವಸ ಇಸ್ಕೊಳ್ಳೋದು ಸುಮ್ಕಿರಪ್ಪ. ಅವ ಅವ್ರ ಮ ಪಾಡ ಬಿಟ್ಟಾಕವ, ಇಸ್ಕೊಳ್ಳೋದವ ಒಂದು ತಿಂಗಳು ಗಂಟದೆ.
ಇರ್ಸ್ಕೊಳ್ಳದ ಬಿಡು ಕಂದ, ಅದೇನು ಉಣ್ಕೊಂಡ್ ತಿನ್ಕತಿದ್ದು ಪಾಪ, ಇರ್ಸ್ಕೊಳ್ಳದ ಬಿಡು. ಆಮೇಲೆ ಯಾರು ಬಂದ್ರೆ ಕೊಟ್ಟು ಕಳ್ಸಿದ್ರಾಯ್ತು.
ಸರಿ ಕಣವ, ಸರಿ ಕಣವ.
ಮತ್ತೆ ತಲೆಗಿಲೆ ಕೆಟ್ಟೋಗಿದ್ದದೇನೋ ಅದೇ ಕತೆ. ಮತ್ತೆ ಅದಕ್ಕೆ ಬ್ಯಾಡ ಅಂದ್ರು ಮಗ ಇಸ್ಕೊತೀನಿ ಅಂತಿರಲ್ಲ. ನನ್ಗೂ ತಬ್ಬಲ್ ಮಕ್ಳ ಕಷ್ಟ ಹೆಂಗೆ ಅಂತ ಅವ್ವ ಇಲ್ದಿರೋ ಕಷ್ಟ ಗೊತ್ತು, ನಾನು ಅನ್ಭವಿಸ್ತೀನಿ. ನಮ್ಮವ್ವ ನನ್ನ ಎತ್ಬಿಟ್ಟು ಸತ್ತೋಗಿ ನಾನು ನಮ್ಮ ಚಿಕ್ಕವನ ಜೊತೆ ಬೆಳೆದಿರೋಳು ನಾನು, ನನಗೂ ಗೊತ್ತು ಅದ್ರ ಕಷ್ಟ ಏನು ಅಂತ. ಆ ಮಗ ಇರ್ಲಿ, ಒಂಚೂರು ಒಂದ್ ಎರಡು ತಿಂಗಳು ಮೂರು ತಿಂಗಳು ಕಳೆ ಗಂಟ ಇರ್ಲಿ, ಆಮೇಲೆ ಬೇಕಾದ್ರೆ ಅವ್ರ ಮನೆಯವರೆಲ್ಲ ಬಂದ್ರೆ ಕರ್ಕೊಂಡು ಹೋಗ್ಲಂತೆ.
ಈಗಲೇ ಕೆಲಸ ಕೆಲಸ ಅಂತ ಸಾಯ್ತಿದಿ, ಆಮೇಲೆ ಮಗಿನ ಬೇರೆ ಇನ್ನೂ ನಾಟಕ ತೆಗಿಕ ಅಪ್ಪ ಸುಮ್ಕುರ್ಕಪ್ಪ ನೀನು.
ಬೇಡ ಬೇಡ ಅಂದ್ರು ಇದೇನು ಇವ್ರು ಹೆಂಗಾರ ಮಾಡ್ಕೊಳ್ಳಿ ತಗೊಂಡ್ ನಮ್ಗೇನು ಅಷ್ಟೊಂಥರ ಹೇಳ್ತಾವಿ ಬೇಡ ಬೇಡ ಅಂತ. ಹಂಗಿದ್ರು ಅತ್ತೆ ಹೆಂಗ ಆಡ್ತಾರಲ್ಲ. ಏ ಕುಳ್ಳು ನುಗ್ಗಿಬೇಕು ಮೊದ್ಲು, ಏನಾರ ಮಾಡ್ಕೊಳ್ಳಿ ಏನಾರ ಮಟ್ಲಿ.
ಬಡ್ಡಿ ಮಕ್ಕಳ ಜೊತೆಗಂತೂ ನಮ್ಗಂತೂ ಆಡಕ್ಕಾಗಿಲ್ಲ ಕಣಪ್ಪ. ವಾ ಎತ್ಕೊವ ನೀನು. ವಾ ಮಗ ಏನ್ ಚೆನ್ನಾಗಿದೆ ನೋಡವ, ಚೆಂದ ನೋಡ್ಬಿಟ್ಟೆ ತಂದ್ಬಿಟ್ಟೆ ಕಣವ. ಒಳ್ಳೆ ಕೆಲಸನೇ ಮಾಡಿದಿ ಬಿಡು ನೀನು ಕೂಡ.
ಚೆನ್ನಾಗದೆ ಕಣಪ್ಪ, ಒಳ್ಳೆ ಚೆನ್ನಾಗದೆ ಮಗ.
ನನ್ನ ಮಗ ತಂದ್ಬಿಟ್ಟೆ ಹಿಂಗೆ ಮಾಡ್ಬಿಟ್ಟ ಅಂತ ಅನ್ಬೇಡ, ಕೊಡ್ಬೇಕಾದ್ರೆ ಅಲ್ಲೇ ಮನಸ್ಸು ಬಂದ್ಬಿಡ್ತೀನಿ.
ಬಿಡಪ್ಪ ಬೇಡ ಬಿಡು, ಏನ್ ಜಾಗ ಹೊತ್ಕೊಂಡದ ಮಗ, ಅವ್ರ ಮನೆಯವ್ರು ಯಾರ ಬಂದ್ರೆ ಕೊಟ್ಟು ಕಳ್ಸಕ್ಕಾಯ್ತದೆ.
ಸರಿ ಕಣವ, ಹೆಂಗೋ ನೀನು ಅಷ್ಟೇ ಅಂದೆಲ್ಲ ಸಾಕು.
ಇನ್ನೇನ್ರಪ್ಪ ಮಗ ಬೇಡ ಬೇಡ ಅಂತಿದ್ಲು ಲಕ್ಷ್ಮಿ ಇಸ್ಕೊಬಿಟ್ಲು ಅಂತ ಅಂತೀರಾ? ಅಯ್ಯಪ್ಪ ನಾನು ನಿಮ್ಗೆ ಹೇಳಿತಿಲ್ಲ ಕಣ್ರಪ್ಪ, ನಮ್ಮವ್ವ ನನ್ನ ಎತ್ತಾಗ್ಲೇ ಸತ್ತೋಗ್ಬಿಡ್ತಂತೆ. ಆಗ ನಮ್ಮಪ್ಪ ಇನ್ನೊಂದು ಮದುವೆ ಮಾಡ್ಕೊಂಡಿತ್ತು. ಆ ನನಗೆ ಚಿಕ್ಕವ್ವ ಕಣಪ್ಪ, ನಾನುವೇ ಅವನ್ ತಿನ್ಕೊಂಡು ಹೆಂಗೆಲ್ಲ ಕಷ್ಟಪಟ್ಟಿನಿ ಅಂತ ಮುಂದಕ್ಕೆ ನಿಮ್ಗೆ ಗೊತ್ತಾಯ್ತದೆ ಕಣ್ರಪ್ಪ. ತಪ್ಪಲು ಮಕ್ಕಳು ಅಂದ್ರೆ ಹೊಟ್ಟೆ ಉರಿ ಕಣ್ರಪ್ಪ, ಹೊಟ್ಟೆ ಉರಿ. ನನ್ನ ಮಗ ಯಾವ್ದೋ ಮಗ ತಂದು ಕೊಟ್ಟಾಗ ಕೋಪ ಬತ್ತು, ಇಲ್ಲ ಅಂತಲ್ಲ, ಅಲ್ಲಿ ಆ ಮಗ ಎತ್ಕೊ ಬಂದ ಅಂತ. ಆಮೇಲೆ ಮಗ ನೋಡಿದ್ರೆ ಹೊಟ್ಟೆ ಉರಿತು ಕಣಪ್ಪ, ಹೊಟ್ಟೆ ಉರಿತು. ಅದಕ್ಕೆ ಒಂದು ಸ್ವಲ್ಪ ದಿವ್ಸ ಮಡಿಕತ್ತೀವಿ, ಸಾಕತ್ತೀವಿ, ಯಾರು ಬಂದ್ರೆ ಕೊಟ್ಟು ಕಳಿಸ್ತೀವಿ. ನೋಡಿ ಏನ್ ಚೆನ್ನಾಗದೆ ಅಲ್ವೇನ್ರಪ್ಪ? ಹಾ, ಈ ಕುಳ್ಳ ಹಿಂಗ್ ಮಾಡೋನಲ್ಲ ಸರಿಯಾ? ಹಂಗೆ ಅಪ್ಪ, ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿದ್ರೆ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇನ್ನು ಮುಂದಾರೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ಕೊಂಡು ಹೋಗ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.